Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮೋತಕಪಲ್ಲಿಯ ಬಹಳ ದೊಡ್ಡ ಲ್ಯಾಂಡ್ ಮಾರ್ಕ್ ಅಂತಂದರೆ MV Krishnappa ಅವರ ಮನೆ. ಯಾಕೆ ಲ್ಯಾಂಡ್ ಮಾರ್ಕ್ ಅಂತಂದರೆ ನಮ್ಮ ಕರ್ನಾಟಕ ಸ್ವತಂತ್ರ ಚಳುವಳಿಯಲ್ಲಿ ಬಹಳ ದೊಡ್ಡ ಪಾತ್ರವನ್ನು ನಿರ್ವಹಿಸಿದಂಥವರು MV Krishnappa ಅವರು. MV Krishnappa ಅವರು ಹುಟ್ಟಿ ಬೆಳೆದಂಥ ಮನೆ ಇದು. MV Krishnappa ಅವರು 1918ರಲ್ಲಿ ಇದೇ ಮನೆಯಲ್ಲಿ ಹುಟ್ಟಿದಂಥವರು, ಇದೇ ಜಗಲಿಯಲ್ಲಿ ಆಟ ಆಡಿ ಬೆಳೆದಂಥವರು.
ಹಾಂ,
ಅವರ ತಂದೆ MV Krishnappa ಅವರು ಮತ್ತು ಇವರು ನಮ್ಮ ಏನು ಶಿವಪ್ರಕಾಶ್ ಗೌಡ್ರು ಏನಿದ್ದಾರೆ ಅವರ ತಂದೆ ಒಟ್ಟಿಗೆ ಸಮಕಾಲೀನರು ಮತ್ತು ಅವರೊಟ್ಟಿಗೆ ಇದ್ದಂಥವರು.
ಹೌದು ಹೌದು,
ಸೊ ನೀವು MVK ಅವರನ್ನ ಹತ್ತಿರದಿಂದ ನೋಡಿರ್ತೀರಿ, ನಿಮ್ಮ ಅನುಭವಗಳನ್ನು ಕೂಡ ನಮ್ಮ ಜೊತೆ ಹಂಚಿಕೊಳ್ಳಿ.
ನೋಡಿದ್ದೀನಿ.
ಅದಕ್ಕಿಂತ ಮುಂಚೆ ನಾನು ಸಂಕ್ಷಿಪ್ತವಾಗಿ MVK ಬಗ್ಗೆ ಒಂದೆರಡು ವಿಷಯವನ್ನು ಹೇಳ್ತೇನೆ. MVK ಅವರು ನಾನು ಹೇಳೋದ್ನಲ್ಲ, 1918ರಲ್ಲಿ ಹುಟ್ಟಿ ಒಂದು 60-62 ವರ್ಷ ಬದುಕಿದ ಅಷ್ಟೇ ಅವರು. ಆದರೆ ಅಷ್ಟೇ ಕಾಲಾವಧಿಯಲ್ಲಿ
6 ಸಾರಿ MP ಆಗಿದ್ದರು ಸರ್.
6 ಸಾರಿ MP ಆಗಿದ್ದಂಥವರು, ಒಂದಷ್ಟು ಸಾರಿ MLA ಆಗಿದ್ದಂಥವ್ರು, MLCನೂ ಆಗಿದ್ರು ಅನಿಸ್ತದಲ್ಲ.
6 times minister, ಡೆಲ್ಲಿನಲ್ಲಿ ಮಿನಿಸ್ಟ್ರು ಅಲ್ಲ, ನೆಹರು ಕ್ಯಾಬಿನೆಟಲ್ಲಿ ಮಿನಿಸ್ಟ್ರ್ ಆಗಿದ್ದರು ಸರ್.
ಹೌದು ಹೌದು ಹೌದು. ಸೊ ಇಂದಿರಾ ಗಾಂಧಿ ಕ್ಯಾಬಿನೆಟಲ್ಲಿ ಕೂಡ ಮಿನಿಸ್ಟರ್ ಆಗಿದ್ರು ಅಂತ ನಾವೇನು ಕೇಳಿದ್ವಿ.
ಹೌದು, ನೆಹರು ಕ್ಯಾಬಿನೆಟಲ್ಲೂ ಇದ್ದರು.
ಹೌದು ಹೌದು. ಸೊ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿ ಕರ್ನಾಟಕಕ್ಕೆ, ಅದರಲ್ಲಿ ವಿಶೇಷವಾಗಿ KOLAR ಜಿಲ್ಲೆಗೆ ಅಪಾರ ಕೊಡುಗೆಯನ್ನು ಕೊಟ್ಟಂಥ MVK ಅವರ ಮನೆ ಇದು. ನೀವು ನೋಡ್ತಾ ಇದ್ದೀರಿ, ವಿಶೇಷವಾದ ಅಲಂಕಾರವನ್ನು ಹೊಂದಿರತಕ್ಕಂಥ ಬಾಗಿಲಿದೆ. ಈ ರೀತಿಯ ಬಾಗಿಲನ್ನು ನಾವು ಕ್ಯಾಸಂಬಳ್ಳಿ KC Reddy ಅವರ ಮನೆಯಲ್ಲೂ ಕೂಡ ನೋಡ್ತೇವೆ. ಬಹುಶಃ ಒಬ್ಬನೇ ಆರ್ಕಿಟೆಕ್ಟ್ ಅಥವಾ ಆರ್ಕಿಟೆಕ್ಟ್ ಅಂತ ಪದ ಬಳಸಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ, ಆ ಕಾಲಕ್ಕೆ ಕಾರ್ಪೆಂಟರ್ ಅಂತ ನಾವೇನ್ ಕರಿತೇವೆ, ಬಹುಶಃ ಒಬ್ಬರೇನೆ ಇದ್ದಿರ್ಬೋದೇನೋ ಅನ್ನೋ ರೀತಿನಲ್ಲಿ ಸಿಮಿಲಾರಿಟೀಸು ಆ ಮನೆಗೂ ಈ ಮನೆಗೂ ನಾವು ನೋಡ್ತೇವೆ. ಸೊ ಅಂತಹ ಮನೆಯನ್ನ ಪ್ರವೇಶ ಮಾಡ್ತಾ ಇದ್ದೀವಿ. MVK ಅವರ ಮನೆಯನ್ನ ಪ್ರವೇಶಿಸ್ತಾ ಇದ್ದೀವಿ. ಒಂದು ಹಳೆಯ ಫೀಲಿಂಗ್, ಅಂದ್ರೆ ಹಳೆಯ ಕಾಲದ ಮನೆಗಳು ಹೇಗಿದ್ವು ಅನ್ನುವಂಥದ್ರ ಒಂದು ಭಾವನೆ ಮನೆ ಎಂಟ್ರಿ ಆದ ತಕ್ಷಣ ಗೊತ್ತಾಗತ್ತೆ.
ಇವು ವಾಕ್ಲಾಟ್ ಇದೆಯಲ್ಲ.
ತೊಟ್ಟಿ ಮನೆ ಕಲ್ಪನೆ ಇದೆ ಇಲ್ಲಿ ಅಲ್ವಾ? ಮಂಡ್ಯ ಕಡೆ ಈ ರೀತಿಯ ಮನೆಗಳನ್ನ ಹೆಚ್ಚಿಗೆ ನೋಡ್ತೇವೆ.
ಸ್ಪೀಕರ್ ಅವರು,
ನಮ್ಮ ಭಾಗದಲ್ಲೂ ಕೂಡ ಈ ತರ ಮನೆಗಳಿದ್ದಾವೆ ಅನ್ನೋದಕ್ಕೆ ಈ ಮನೆ ಒಂದು ಸಾಕ್ಷಿ ಆಗಿದೆ. ತೊಟ್ಟಿ ಬಾವಿ ಇದು. ಅಂದ್ರೆ ಮಳೆ ಬಂದ್ರೆ ಮಳೆ ನೀರನ್ನು ನಾವಿಲ್ಲಿ ಕಾಣ್ಲಿಕ್ಕೆ ಅವಕಾಶ ಇದೆ. ಕೂಡು ಕುಟುಂಬ ಅಂದ್ರೆ ಅಣ್ಣ ತಮ್ಮಂದ್ರೆಲ್ಲ ಒಟ್ಟಿಗೆ ಬದುಕ್ತಾ ಇದ್ದಂಥ ಕಾಲದಲ್ಲಿ ದೊಡ್ಡ ಮನೆಗಳನ್ನೇ ಕಟ್ಕೊಳ್ತಾ ಇದ್ರು.
ಅವ್ರ ತಮ್ಮ ಅವರು ಇದ್ದರು, MV ಚಿಕ್ಕಪ್ಪ ಅಂತ, ರಾಮಕೃಷ್ಣ ಆಶ್ರಮದಲ್ಲಿ.
ಆ ರೀತಿಯ ಕೂಡು ಕುಟುಂಬದ ಒಂದು ಮನೆ ಇದು. ಮತ್ತೆ ಇಲ್ಲಿ ರಾಮಕೃಷ್ಣ ಮಠದ ಪ್ರಭಾವ ಕೂಡ ಇಲ್ಲಿದೆ.
ಹಾಂ, ಅವ್ರ ತಮ್ಮ MVK ಅವ್ರ ತಮ್ಮ ಚಿಕ್ಕಪ್ಪ ಅವರು, ಅವರು
ಹೌದು, ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಶಾರದಾ ಮಾತೆ, ಅವರೆಲ್ಲರ ಪ್ರಭಾವ ನೋಡ್ತೇವೆ.
ಹ್ಞೂ ಹ್ಞೂ ಅವ್ರ ತಾಯಿ ಸರ್, MVK ಅವ್ರ ತಾಯಿ
ಹಾಗೇನೆ ಇಲ್ಲಿ MV Krishnappa ಅವರ ಸಹೋದರ MV Venkatappa ಅವರು ನಮ್ಮ ರಾಜ್ಯದ
ಅಲ್ಲ, ಅವ್ರ ಅಣ್ಣ ರಾಮೇಗೌಡರು ಸ್ಪೀಕರ್ ಆಗಿದ್ದರು.
ಏನು ಸ್ಪೀಕರ್ ಆಗಿದ್ರು, ಅವರ ಫೋಟೋ ನೋಡ್ತಾ ಇದ್ದೀವಿ. ಹಾಗೇನೆ ಈ ಮನೆಯ ಹಿರಿಯರ ಭಾವಚಿತ್ರಗಳು ಕೂಡ ಇಲ್ಲಿ ನಾವು ನೋಡ್ತಾ ಇದ್ದೀವಿ.
ಇಲ್ಲಿ ಬನ್ನಿ ಸರ್, ಇಲ್ಲಿ
ಇದೊಂದು ಹಳೆಯ ಮನೆ. ಇವತ್ತು ಕೂಡ ಇದನ್ನ ಸುಸ್ಥಿತಿಯಲ್ಲೇ, ಒಳ್ಳೆಯ ಸ್ಥಿತಿಯಲ್ಲೇನೆ ಉಳಿಸ್ಕೊಂಡಿದ್ದಾರೆ. ಮತ್ತೆ ನಮ್ಮ ಶಿವಪ್ರಕಾಶ್ ಗೌಡ್ರು ಹೇಳ್ತಾ ಇದ್ರು, MV Krishnappa ಅವರು ಹುಟ್ಟಕ್ಕಿಂತ ಮೊದಲೇನೆ ನಮಗೆ ಕರೆಂಟ್ ಬಂದಿತ್ತು ಈ ಊರಿಗೆ ಅಂತ.
ಕರೆಂಟ್.
ಅಂದ್ರೆ MV Krishnappa ಅವ್ರಿಗಿಂತ ಹಿಂದೆನೆ ಈ ಊರಲ್ಲಿ ತುಂಬಾ ಜನ ನಾಯಕರುಗಳಿದ್ದಿರಬೇಕು.
ಹೌದು ಹೌದು, ಈ ಕಡೆ
KGFಗೆ ಕರೆಂಟ್ ಬಂದಾಗ ಸೊ KGF ಇಂದ ಹಾಗೆ ನೇರವಾಗಿ ಈ ಊರಿಗೂ ಕೂಡ ಲೈನನ್ನು ಎಳೆದು ಕರೆಂಟನ್ನು ತಂದಂತ ಬಹಳ ಹಳೆಯ ಊರು ಇದು ಅಂತ ನಮಗೆ
ಗೆನ್ನೆ ಅದೇ ಗೆನ್ನೆರಳ್ಳಿ, ಗೆನ್ನೆರು.
ಅದೇನು ಖನಿಜಗಳ ಅದು
ಶಿವಪ್ರಕಾಶ್ ಗೌಡ್ರು ಹೇಳ್ತಾ ಇದ್ದಾರೆ.
ಹಾಂ, ಕಣಜ ಕಣಜ ಅದು ರಾಗಿ ಭತ್ತ ಹಾಕ್ತಾರೆ.
ಕಣಜದ್ದು ರಾಗಿ ಭತ್ತ ತುಂಬುವಂತ ಕಣಜ ಇಲ್ಲಿದೆ.
ಆಗಿನ ಕಾಲದಲ್ಲಿ.
ಹ್ಞೂ
ಹೌದೌದು ಹೌದು ಸರ್, ಹೌದು ಸರ್. ಮತ್ತೆ ಅದನ್ನ ಏನ್ ತುಂಬಿರ್ತೀವಿ ಅದನ್ನ ಎಳ್ಕೊಳಕ್ಕೆ ಅಲ್ವಾ, ಭತ್ತವನ್ನು ಎಳ್ಕೊಳಕ್ಕೆ ಇಲ್ಲಿ ಒಂದು ಹೋಲನ್ನು ಹಾಕಿ ಇಡೋರು, ಅದನ್ನ ಈಗ ಮುಚ್ಚಿದ್ದಾರೆ ಅದು ಈಗ, ಏಕೆಂದ್ರೆ ಬಳಕೆಯಲ್ಲಿ ಇಲ್ವಲ್ಲ, ಅದನ್ನು ಕೂಡ ಗಮನಿಸಬೇಕು.
ಹೌದು ಹೌದು. ಹಾಂ,
ಹಾಗೆ ಒಳಮನೆಯಲ್ಲಿ ನೀವು ನೋಡ್ಬೋದು, ನೀರಿನ ತೊಟ್ಟಿ, ಸ್ನಾನದ ಮನೆ ಎಲ್ಲವೂ ಕೂಡ ಇಲ್ಲಿದೆ. ಎಲ್ಲವನ್ನೂ ಕೂಡ ಅವರು ಕಾಪಾಡ್ಕೊಂಡಿದ್ದಾರೆ.
ಮಹಾರಾಜ ಹತ್ರ MRA ಆಗಿದ್ರು ಸರ್ ನಮ್ಮ ತಾತ ಅವರು, ನರಸಿಂಹಗೌಡರು ಅಂತ.
ಹಾಂ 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 ಹ್ಞೂ ಹೌದೌದು, MR member of Mysuru representative ಅಸೆಂಬ್ಲಿಗೆ.
ಇವಾಗ MLAಗಳಂತಾರೆ, ಹಂಗೆ MRA ಅಂತ, MRA ಅಂತ, representative assembly ಅಂತ, ನರಸಿಂಹಗೌಡರು ಅಂತ.
ಹ್ಞೂ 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 ಹ್ಞೂ
ಅವ್ರ ತಂಗಿ ಮಗನೇ ಇವರು ಅವ್ರ ತಂಗಿ ಮಗನೇ MV Krishnappa.
ಪ್ರತಿನಿಧಿ ಸಭೆ ಅಂತಲೇ ಕರೀತಾರೆ ಅಲ್ವಾ? ಹೌದು, ಪ್ರತಿನಿಧಿ ಸಭೆಯ ಸದಸ್ಯರು ಕೂಡ ಆಗಿದ್ದಂಥವರು MBK ಪೂರ್ವಿಕರು.
ಹ್ಞೂ ಅವರು ಮಾವ ಅವರು.
ಮಾವನ? ಹಾಂ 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 ಹ್ಞೂ ಬನ್ನಿ.
ಹ್ಞೂ
ಹೆಂಚು ಮನೆ ಅಲ್ವಾ?
ಹೌದು.
ಆ ಕಾಲದ್ದು
ಮತ್ತೆ ಆ ಕಾಲದಲ್ಲಿ ಒಂದಷ್ಟು ಗುಣಮಟ್ಟದ ಮರಗಳನ್ನು ಬಳಸಿ ಹೆಚ್ಚು ಕಾಲ ಮನೆ ಉಳಿಬೇಕು ಅಂತ ಈ ರೀತಿಯ ಒಂದು ಫರ್ನಿಚರ್ಸನ್ನು ಮತ್ತು ಕಟ್ಟಿಗೆಗಳನ್ನ ಬಳಸಿದ್ದಾರೆ.
ಇದು ಅಡುಗೆ ಮನೆ,
ಹೆಂಚಿನ ಮನೆ ಇದು ಸರ್.
ಅಡುಗೆ ಮನೆ ಇದು.
ಎಸ್ ಎಸ್.
ಹ್ಞೂ
ಇವತ್ತೆಲ್ಲ ಗ್ಯಾಸ್ ಬಂದ ಮೇಲೆ ಎಲ್ಲವನ್ನು ಮರ್ತೋಗಿದ್ದೀವಿ. ಹಿಂದೆ ನಮ್ಮ ಪೂರ್ವಿಕರು, ನಮ್ಮ ಅಜ್ಜಿಯರು ಈ ರೀತಿಯ ಒಲೆ ಮುಂದೆ ಆ ಹೊಗೆಗೆ ಕಣ್ಣೀರು ಸುರಿಸ್ತಾ ಎಷ್ಟು ಶತಮಾನಗಳನ್ನ ಕಳೆದಿದಾರೋ ಗೊತ್ತಿಲ್ಲ. ಆ ರೀತಿಯ ಒಂದು ಅನುಭವಗಳನ್ನು ನಾವಿಲ್ಲಿ ಪಡ್ಕೋಬಹುದು. ಬನ್ನಿ. ಮಂಚನ ಏನು ಸರ್ ಇದು? ಅಲ್ಲ,
Sir, table, dininಗ್ table, dining table.
ಮೇಲೆ ಇದನ್ನು ಹಾಕಿದ್ದಾರೆ.
ಹ್ಞೂ ಕೃಷ್ಣ ಆಶ್ರಮ, ಇಲ್ಲಿ ಭಗವದ್ಗೀತೆ ಎಲ್ಲ ಹೇಳ್ಕೊಡ್ತಾಯಿದ್ರು ಹುಡುಗರಿಗೆ, ಎಲ್ಲ ಮಾಡೋರು.
ಹಾಂ ಹ್ಞೂ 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 ಹಾಂ ಹಾಂ ಹಾಂ.
ಅವ್ರ ಮಿಸ್ಸಸ್
ಇವ್ರೇನಾಗಿದ್ರು ಸರ್?
ಸರ್. ಇವರು ಊರಲ್ಲಿ ಅಗ್ರಿಕಲ್ಚರ್ ಮಾಡ್ಕೊಂಡಿದ್ರು.
ಊರಲ್ಲಿ. ಹಾಂ ಹಾಂ.
ಅವರಿಬ್ಬರು ರಾಜಕೀಯ, ಇಬ್ಬರು ಇಲ್ಲ ಸರ್.
ಹಾಂ
ಆ ಪಡೋದು ಯಾರು ದೊಡ್ಡ
ಇದು MB Krishnappa ಅವ್ರದ್ದು ಅಲ್ವಾ?
ಹ್ಞೂ
ಸಪೋರ್ಟ್ ಇಟ್ಕೊಂಡು
ಹಾಂ, ಎಂ ಎ ಕೃಷ್ಣಪ್ಪ ರೈತ ಬಂದು ಪೇಪರನ್ನು ಇಟ್ಕೊಂಡಿದ್ದಾರೆ ಕೈಯಲ್ಲಿ ಅವ್ರದ್ದು.
MB Krishnappa. ಹಾಂ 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 ಹಾಂ. ಸೊ ಇನ್ನಷ್ಟು ಫೋಟೋಗಳನ್ನ ಹಾಕಿ ಈ
ಎಲ್ಲಿದ್ದಾರೆ ಸರ್?
ಇದು ಅವರು, ಅದೇ ಇವ್ರ ಫ್ಯಾಮ್ಲಿ, ಎಂ ಎ ಚಿಕ್ಕಪ್ಪ ಅವ್ರ ಫ್ಯಾಮ್ಲಿ
ಮನೆಯನ್ನ ಮತ್ತಷ್ಟು ಶ್ರೀಮಂತಗೊಳಿಸ್ಬೋದು. ಹಾಂ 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 ಹಾಂ
ಮದುವೆ ಯಾರಾಗ್ತಾರಲ್ಲ
ಇದ್ದಾರೆ ನೋಡಿ. ಅದೇ ವೆಂಕಟೇಶ್ ಅಂತ ಚಿಕ್ಕಪ್ಪ, ಇವರು ಜಯಸಿಂಹ, ಜಯಸಿಂಹ, ಹಾಂ ಜಯಸಿಂಹ.
ಇಲ್ಲಿ ಮಿಕ್ಸಪ್ ಅಲ್ಲ ಜೈ
ಇವರು ಚಿಕ್ಕಪ್ಪ ಅವ್ರ ಮಗ, ಇವರು ಚಿಕ್ಕಪ್ಪ ಅವ್ರ ಅಳಿಯ, ಇವರು ವಿಶ್ವನಾಥ್ ಅಂತ ಜಾಯಿಂಟ್ ರಿಜಿಸ್ಟರ್ ಕೋಆಪ್ರೇಟಿವ್ ಆಗಿದ್ದರು ಪದ್ಕ, ಅವರು ಅಳಿಯನೇ, ಅವರು ಹೆಂಡ್ತಿ ತಮ್ಮನಾಯಪ್ಪ, ಎಂ ಇ
ಹ್ಞೂ ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ
ವೆಂಕಟಪ್ಪ.
ಸ್ಪೀಕರು, ಇವರು ಸುಭದ್ರಮ್ಮ ಅವರು, MVK ಅವರು ಮಿಸ್ಸಸ್ ಎಮ್ಮ, ಆ ಹುಡುಗ ವೆಂಕಟೇಶ್ವರ ರಾಮ್ ಅಂತ ಅವರು ಮಿಸ್ಸಸ್ಸು.
ಹ್ಞೂ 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 ಹ್ಞೂ
ಬಿ ಕೃಷ್ಣಪ್ಪ
ಹಾಗೆ
ಇದು ಇಲ್ಲಿ ಇಲ್ಲಿ ಅವರೇ ಇದು
ಇಲ್ಲಲ್ಲ, ವೆಂಕಟಪ್ಪ ಇದ್ದಾರೆ.
ವೆಂಕಟಪ್ಪ ಇದ್ದಾರೆ, ಕೃಷ್ಣಪ್ಪ ಇಲ್ಲ, ಅಶೋಕ್ ಕೃಷ್ಣಪ್ಪ ಇದ್ದಾರೆ,
ವಾಯ್ಸ್.
ಹ್ಞೂ ಹ್ಞೂ ಹ್ಞೂ.
ಇವರು ಅವ್ರ ಮಿಸ್ಸಸ್ಸು, ಇವ್ರ ಅಕ್ಕ ಅವರು ಇದ್ದಾರೆ, ಅಶೋಕ್ ಇದ್ದಾರಲ್ಲ ಅವ್ರ ಅಕ್ಕ ಅವರೆಲ್ಲ ಇದ್ದಾರೆ, ಧರ್ಮಕ್ಕ ಅಂಥೇಳಿ ಅವರೆಲ್ಲ ಇದ್ದಾರೆ, ಅವ್ರ
ಹೌದು.
ಸರಿ ಸರಿ.
ಫ್ಯಾಮ್ಲಿ.
ಎಸ್.
ಇದು ಲಿವಿಂಗ್ ರೂಮ್ ಅದು ಇವರು.
ಹ್ಞೂ, ಬಂದರೆ ಇಲ್ಲೇ ಇರ್ತಾರೆ ಅಲ್ಲ.
ಬಂದರೆ ಬೆಂಗಳೂರು ಇದ್ದಾರಲ್ಲ
ಹ್ಞೂ, ಅವರು ಎಂ ಎ ವೆಂಕಟಪ್ಪ ಅವ್ರು ಬಂದರೆ ಇಲ್ಲಿ ಮೇಲೆ ಎಲ್ಲ ಮಲ್ಕೊಳ್ಳೋರು ಅವರ.
ಹಾಂ ಹಾಂ ಹಾಂ. ಹೌದು.
ಹ್ಞೂ, ಇಲ್ಲೇ ತಿಂಡಿ ಗಿಂಡಿ ತಿನ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾಯಿದ್ರು ಸ್ಪೀಕರ್ ಅವ್ರು ಯಾವಾಗಲೂ.
ಹಾಂ ಹಾಂ.
ಈ MVK ಅವ್ರು ಬಂದ್ರೂ ಅಷ್ಟೇ ಇಲ್ಲಿಗೆ ಬರೋರು.
ಗುಟ್ಟಳ್ಳಿ ಇದೆಯಲ್ಲ, ಬಂಗಾರ ತಿರುಪತಿ ಇದೆಯಲ್ಲ, ಬಂಗಾರ ತಿರುಪತಿಯನ್ನ ಈ ಮಟ್ಟಕ್ಕೆ ಇವತ್ತೇನು ನಾವು ಅದ್ಭುತವಾಗಿರುವಂಥ ಒಂದು ಕ್ಷೇತ್ರ ಅಂತ ನೋಡ್ತಾ ಇದ್ದೀವಿ, ಅದರ ಅಭಿವೃದ್ಧಿಗೆ ಶ್ರಮಿಸಿದಂಥವರು ಕೂಡ MB Krishnappa ಅವರು.
ಹಾಂ, ಅಲ್ಲೇ ಇರು. ಹೌದು ಹೌದು, M A Krishna
ಸರ್. ಮತ್ತು ಹಸುಗಳನ್ನು
ಬಹಳ ದೊಡ್ಡ ಕೊಡುಗೆ ಇದೆ. ಅಲ್ಲೇ ನೆಲೆಸಿ ಅಲ್ಲೇ ಅವರು ಸಮಾಧಿಯಾಗಿದ್ದಾರೆ. ಅದ್ಭುತವಾಗಿ ಆ ಒಂದು ಪ್ರದೇಶವನ್ನು ಅವರು ಅಭಿವೃದ್ಧಿಪಡಿಸಿದ, ಅದನ್ನು ನಾವು ಮರೀಲೇ ಕೂಡದು.
ಸರ್, ಮತ್ತು ಹಸುಗಳನ್ನು ಮೊದಲು ನಾಟಿ ಹಸುಗಳಿತ್ತು,
ತಂದಿದ್ದವ್ರೆ, ಡೆನ್ಮಾರ್ಕಿಂದ
ಹೌದೌದು, ಕರೆಕ್ಟ್.
ಫಾರಿನಿಂದ ತಂದಿದ್ದು
ತಂದಿದ್ದವ್ರೆ
ಹೌದೌದು ಹೌದು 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 ಹೌದು, ನಿಜ ನಿಜ.
ಇಷ್ಟು ಮಾತ್ರ. ಸಿಲ್ಕು ಮಿಲ್ಕು ಮೇನ್ ಇಂಪ್ರೂವ್ ಆಗ್ಬೇಕಾದ್ರೆ ಅವರು ಕಾರಣ ಅಂತ ಹೇಳ್ತಾರೆ ಸರ್.
ಹೌದು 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 ಹೌದು.
ನಮ್ಮ ಜಿಲ್ಲೆನಲ್ಲಿ.
ಸೊ ಮಿಲ್ಕನ್ನು ಅಂದರೆ ಏನು, ಹಾಲಿನ ಒಂದು ಕ್ಷೀರಕ್ರಾಂತಿ ಏನು ಕರಿತೇವೆ, ಆ ಕ್ರಾಂತಿ ಬರೀ ಕೋಲಾರದಲ್ಲೂ ಮಾತ್ರ ಅಲ್ಲ, ಕರ್ನಾಟಕದಲ್ಲೂ ಕೂಡ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ MV Krishnappa ಅವರು ಕೊಡುಗೆ ಬಹಳ
ಹೌದು ಹೌದು,
ಕೊಡುಗೆ
ದೊಡ್ಡದಿದೆ. ಡೆನ್ಮಾರ್ಕ್ ಮೊದಲಾದ ದೇಶಗಳನ್ನು ಅವರು ಬಹುಶಃ ಪ್ರವಾಸ ಮಾಡಿರಬೇಕು. ಪ್ರವಾಸ ಮಾಡಿ ಅಧ್ಯಯನ ಮಾಡಿ ಮತ್ತೆ ಅಲ್ಲಿಂದ ಹಸುಗಳನ್ನ ತಂದು ನಮ್ಮ ಜನರಿಗೆ ಪರಿಚಯಿಸಿ ಲೋನ್ ಮೂಲಕ ಅವರಿಗೆ ಹಸುಗಳನ್ನ ಕೊಡಿಸಿ ಅಲ್ವಾ, ಡೈರಿಗಳನ್ನು ಸ್ಥಾಪನೆ ಮಾಡಿ, ಸೊ ಬಹಳ ದೊಡ್ಡ ಆದಾಯದ ಮೂಲವನ್ನಾಗಿ ಇವತ್ತು ಡೈರಿ ನಮ್ಮ ಮುಂದೆ ಏನಿದೆ ಅದಕ್ಕೆ ಕಾರಣೀಭೂತರಾದಂಥವರು MV Krishnappa ಅವರು.
ಅಲ್ಲ ಮಾಡಿ ಹಸುಗಳೆಲ್ಲ ತಂದರು, ಅಲ್ಲಿಂದ ಹಸುಗಳು ತಂದರು. ಹ್ಞೂ ಹ್ಞೂ,
ಮತ್ತು BML ಕೂಡ ಅಂತಾರೆ, BML ಅವೆಲ್ಲ.
ಹೌದು, ಅನೇಕ ಸಂಸ್ಥೆಗಳನ್ನ ಅವರು ತಂದಿದ್ದಾರೆ ನಮ್ಮ ಕರ್ನಾಟಕಕ್ಕೆ.
ಹಾಂ, ಅದು ಅವರೇ, ಅದು ಅವರೇ.
ಬೆಂಬಲ ಕೂಡ ಅವರ ಕೊಡುಗೆಯನ್ನೇ ಅಂತ ಹೇಳ್ತಾರೆ.
BML ಕೂಡ ಅವ್ರ ಕೈಯಲ್ಲಿ ತರಿಸಿ.
Okay sir.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.